ಪಾಟೀಲ್ಗೆ, ಚಕ್ರವರ್ತಿ ಸೂಲಿಬೆಲೆಗೆ, ಕೋಮುವಾದಿ ಚಕ್ರವರ್ತಿ ಸೂಲಿ.
ಏ ಗಮನಕ್ಕಿಲ್ರಿ, ನಮ್ ಗಮನಕ್ಕಿಲ್ಲ ಐತಿ.
ಬೋರ್ಡಿಗೆ ವಿಷಯನೇ ಬಂದಿಲ್ರಿ, ಅದ ಚರ್ಚೆನೇ ಆಗಿಲ್ಲ ಅದ.
ಏನು ಬಂದಿಲ್ಲ.
ವಿಷಯ ಇರ್ಬೇಕ್ರಿ.
ಸ್ವಂತ ಅವ್ರ ಅಪ್ಪನ ಮನೆ ಆಸ್ತಿ ಮಾಡ್ಯಾನ ಇದನ್ನ.
ಬೋರ್ಡ್ ಬೋರ್ಡ್ ಮೆಂಬರ್ ಕೆಲವೊಂದು ಇದು ಮಾಡ್ಬೇಕು.
ಸಣ್ಣ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಗಳು ಸ್ಟೇಜ್ ಮೇಲೆ ಇರ್ತಾರ.
ಸಣ್ಣ ಒಂದಕ್ಕೆ ಎಲ್ಲ ಸಿಂಡಿಕೇಟ್ನಾಗ ಚರ್ಚೆ ಮಾಡ್ಬೇಕು.
ಅಲ್ಲ, ನಮಗ ಇವತ್ ಬೆಳಗ್ಗೆ ಅದು ಬರ್ತೈತ್ರಿ, ಏನ ಇಂಥ ಕಾರ್ಯಕ್ರಮ ಐತೆ ಅಂತೇಳಿ.
ಅದು
ನಮ್ಗೆ ಗೊತ್ತೇ ಇಲ್ಲ ಇಂಥ ಕಾರ್ಯಕ್ರಮದಾಗ ಇಂಥವ್ರನ್ನ ಇನ್ವೈಟ್ ಮಾಡ್ತಾನ. ಈ ಬಾಡಿಗೆ ಭಾಷಣಕಾರನ ತಗೊಂಡ್ ಬಂದು ಇಲ್ಲಿ ಇನ್ವೈಟ್ ಮಾಡಿ ನಡೆಸುವಂತ ಕಾರ್ಯಕ್ರಮನ ಇದೆ.
ಅಲ್ಲ, ಈ ಅಗ್ರಿ ಯೂನಿವರ್ಸಿಟಿ ಒಳಗೆ ಅಂಥವ್ರದ್ದು ಏನ್ ಕೆಲಸ ಐತಿ? ಬಾಡಿಗೆ ಭಾಷಣಕಾರದು ಮತ್ತು ಕೋಮು ಭಾವನೆಗಳನ್ನು ಕೆರಳಿಸುವಂಥವ್ರದ್ದು. ಈಗ ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಡೋದು ಬೇಕಾಗೈತಿ ಅವರಿಗೆ. ಸುವ್ಯವಸ್ಥೆ ಇವರಿಗೆ ಬೇಕಾಗಿಲ್ಲ. ಅವ್ರ ಭಾಷಣದಿಂದ ಇಲ್ಲೇನು ಅವರು ಇದನ್ನ ಮಾಡ್ತಾರೆ?
ಭಾವನೆ ಬೆಳೆಸುತ್ತಿರುವ PL ಪಾಟೀಲ್ಗೆ ಧಿಕ್ಕಾರ, ಧಿಕ್ಕಾರ,
PL ಪಾಟೀಲ್ಗೆ ಧಿಕ್ಕಾರ.
ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಕೋಮುವಾದಿ ಸುಲಿಬೆಲೆಗೆ
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ,
ಯೂನಿವರ್ಸಿಟಿಯನ್ನು ಅವರ ಅಪ್ಪನ ಆಸ್ತಿ ಅಂತ ಬಳಕೆ ಮಾಡೋದ PM ಪಾಟೀಲ್ಗೆ, ಯೂನಿವರ್ಸಿಟಿಯನ್ನು ಅವರ ಅಪ್ಪನ ಆಸ್ತಿ ಅಂತ ಮಾಡಿಕೊಳ್ಳುತ್ತಿರುವ PM ಪಾಟೀಲ್ಗೆ,
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಯುವಕರನ್ನು ಹಾದಿ ತಪ್ಪಿಸುತ್ತಿರುವ PM ಪಾಟೀಲ್ಗೆ, ಕೋಮುವಾದಿ
ಧಿಕ್ಕಾರ, ಧಿಕ್ಕಾರ.
PL Patil
ಸುಲಿಬಾಲಿಗೆ, ಭಾವನೆಗೆ ಹಚ್ಚುತ್ತಿರುವ ಸುಲಿಬೆಲೆಗೆ
ಧಿಕ್ಕಾರ, ಧಿಕ್ಕಾರ. ಕೋಮುವಾದಿ ಚಕ್ರವರ್ತಿ ಸೂಲಿಬೆಲೆಗೆ, ಯುವಕರನ್ನು ಹಾದಿ ತಪ್ಪಿಸುತ್ತಿರುವ ಚಕ್ರವರ್ತಿ ಸೂಲಿಬೆಲೆಗೆ.
ಇಲ್ಲಿ ಅಲ್ಲ, ಫೋನ್ ಮಾಡಿದ್ರ ಮರ ಫೋನ್ ಎತ್ತಂಗಿಲ್ಲ ಮನುಷ್ಯ.
ಸರಿ
ಅಲ್ಲ, ಬೋರ್ಡ್ ಮೆಂಬರ್ಸ್ ಎತ್ತಂಗಿಲ್ಲ, ಯಾರು ಹೊರಗಿನವ್ರು ಮಾಡಿದ್ರೆ ಎತ್ತಂಗಿಲ್ಲ. ಏನ್ ಈಗ ಏನ್ ವಿಚಾರ ಹೇಳ್ತಾರೆ ಹೇಳ್ರಿ.
ಅಲ್ರಿ, ಸುಧಾರಿಸುವಂತ ವಿದ್ಯಾರ್ಥಿಗಳು ಹೊರಗೆ ಹಾಕಿಸಿ ಲಾಸ್ಟಿಗೆ ಇವು ಸಮಾಜಕ್ಕೂ ಇಲ್ಲ, ತಂದೆ ತಾಯಿಗೂ ಇಲ್ಲ, ಎಲ್ಲರಿಗೂ ಇಲ್ಲ ಅಂತ ಮಕ್ಕಳು ನೀವು ಸೃಷ್ಟಿ ಮಾಡಾಕತ್ತೀರಿ ಇಲ್ಲಿ. ಇಂಥವ್ರು ಯಾಕೆ ಕರೆಯಕತ್ತೀರಿ?
ಸೂಲಿ ಬೆಲೆಗೆ ಮತ್ತು ಈ
ಏನೈತಿ
ಕಾರ್ಯಕ್ರಮ ಬಂದ್ ಆಗ್ಬೇಕು
ಯೂನಿವರ್ಸಿಟಿಗೆ ಏನ್ ಸಂಬಂಧ
ಅವನ ಕಡೆ?
ಸರ್ ಅದು.
ಐತ್ರಿ?
ಏನೈತಿ ಅಂತ? ಏನ್ ಪವರ್ ಐತಿ ಅವನ ಕಡೆ?
ಅಲ್ಲ, ಸೂಲಿ ಬೆಲೆಯವರಿಗೆ ಮತ್ತು ಈ ಅಗ್ರಿ ಯೂನಿವರ್ಸಿಟಿಗೆ ಏನ್ ಸಂಬಂಧ?
ಏನ್ ಅಂತದ್ ಏನೋ ಕ್ವಾಲಿಟಿ ಐತಿ ಅವನ ಕಡೆ? ಅವ್ನ ಏನೋ ಒಂದು ಕ್ವಾಲಿಫಿಕೇಶನ್ ಐತಿ. ಏನೈತಿ ಕ್ವಾಲಿಫಿಕೇಶನ್ ಒಂದು?
ಸರ್, ತಮ್ಮ ಪ್ರಶ್ನೆಗೆ ಉತ್ತರ
ಮಾಡ್ಲಿಲ್ಲ ಅಂದ್ರೆ ಎಲ್ಲಾ ಆಫೀಸ್
ಇದನ್ನೆಲ್ಲ ಇಸ್ಕೊಂಡು ಅವ್ರ ಅಪ್ರೂವಲ್
ಅವ್ರ ಕರೆಸ್ರಿ.
ಹೊಡಿತೇನೆ ನಿನಗೆ.
ತಗೊಂಡಿರಿ ಇದನ್ನ. ಮತ್ತೆ ಆತ
ಸನ್ಮಾನ್ಯ ಬೋರ್ಡ್ ಮೆಂಬರ್ ಇಲ್ಲೇ ಇದ್ದಾರೆ ಸರ್.
ಹಾ, ಹೇಳ್ರಿ, ಏನಾತ್ ಹೇಳ್ರಿ ಈಗ.
ಸರ್ವಾಧಿಕಾರಿ ಯಾಕೆ?
ಸರ್, ಅದಕ್ಕೆ ಮಾತಾಡ್ತೀನಿ
ಹಾ
VC ಅವ್ರೊಬ್ರೇ ಸುಪ್ರೀಮಾ? ಅವ್ರು ಹಿಟ್ಲರ ಸರ್ವಾಧಿಕಾರಿನಾ?
ಸರ್, ಮಾತಾಡ್ತೀನಿ
ಅಲ್ಲ, ಆಯ್ತು, ಇದೆಲ್ಲ ಇದಕ್ಕೆ ಆಗೋದಕ್ಕೆ ಕಾರಣ ಯಾರು?
ಹಾ, ಮಾತಾಡ್ರಿ, ಮಾತಾಡ್ತಾಡ್ರಿ ಬಸ್ಸು.
ಸರ್, ಮಾತಾಡ್ತೀನಿ ಸರ್.
ಹ್ಞೂ, ಹೇಳ್ರಿ.
ಅದಕ್ಕೆ
ಹಾ
ಹಾ, ಹೇಳ್ರಿ ಹೇಳ್ರಿ.
ಅದ್ರ ಬಗ್ಗೆ ಹೇಳ್ತೀನಿ. ಇವತ್ತೇನು ಫಂಕ್ಷನ್ ಮಾಡಿದ್ವಲ್ಲ ಸರ್, ಇದು
ಹಾ
ಹಾ
ನಮ್ಮ ಸ್ಟೂಡೆಂಟ್ ಅಸೋಸಿಯೇಷನ್ದವ್ರು ಮಾಡಿದಂಥ ಫಂಕ್ಷನ್ ಸರ್ ಇದು.
ಹಾ
ಆಯ್ತು.
ಹಾಂ, ಅವ್ರ ಹುಡ್ರು ಏನು ಮಾಡ್ತಾರೆ ಸರ್, ತಮ್ಮದೇ ಇನಾಗ್ರಲ್ ಫಂಕ್ಷನ್ನು, ಪದಗ್ರಹಣ ಸಮಾರಂಭ ಅಂತೇಳಿ
ಹಾ ಹಾ ಹಾ
ಹಾ
ಹುಡ್ರೆ ಮಾಡುವಂಥ ಫಂಕ್ಷನ್ ಸರ್ ಇದು.
ಹಾ,
ಹ್ಮ್ ಹ್ಮ್
ಸೊ ಹಿಂಗಾಗಿ ಹುಡ್ರು ತಾವುಗೆ
ಮಾಡ್ತಾರ. ಸ್ಟೂಡೆಂಟ್ ಡೀನ್ ಯಾರದಾರೆ?
ಹಾ
ಸರ್, ಸ್ಟೂಡೆಂಟ್ ಡೀನ್ ನಾಳೆ
ನೀವು ಅದಿರಲ್ಲ ತಡ್ರಿ. ಒಂದು ಸ್ಟೂಡೆಂಟ್ ಡೀನ್ ಇದ್ದವರು ನಿಮಗೆ ಹೇಳಂಗ್ ಮಾಡ್ತಾರ ಅವರು.
ಸರ್ ಹೇಳಿ
ಹೌದಪ್ಪ, ನಾಳೆ ನಾನು ಹುಜ್ಜುಗುದ್ದಿಲ್ಲ ಮುಜಾಹಿದೀನ್ ಕರ್ಕೊಂಬಂದು ಒಂದು ಕಾರ್ಯಕ್ರಮ ಮಾಡಿಸ್ತಾನೆ.
ಅಲ್ಲಲ್ಲ, ಈಗ
ಸರ್.
ಸ್ಟೂಡೆಂಟ್ ಆರ್ಗನೈಸೇಷನ್ ಮಾಡ್ಸಕತ್ತೀರಾ?
ಅಲ್ಲ ರೀ, ಹೌದು, ಯಾಕಂದ್ರೆ ಅವ್ರು ಹೇಳೋದು ಕರೆಕ್ಟ್ ಐತಿ.
ಹಾ, ಮಾಡಾಕಸ್ತೀರಾ ನೀವು?
ಈಗ ಕ್ಯಾಂಪಸ್ ಎಲ್ಲಿದು?
ಹಾ, ಒಳ್ಳೆ ಒಳ್ಳೆ ಆಥರ್ಸ್ ಕರ್ಕೊಂಬಂದು
ಕಾರ್ಯಕ್ರಮ ಎಲ್ಲಿ ಆಗತೈತಿ?
ಯಾವನೊಬ್ಬ
ಮಾಡ್ಸೋದು ನಿಮ್ ಕೆಲಸ ಅದ.
ಕ್ಯಾಂಪಸ್ ಎಲ್ಲಿ ಕಾರ್ಯಕ್ರಮ ಆಗುವಂತ ಕ್ಯಾಂಪಸ್ ಯಾವುದು?
ಹಾ, ಹೆಂಗ್ರಿ
ಅಲ್ಲ, ದಾವೂದ್ ಇಬ್ರಾಹಿಂ ಕರ್ಕೊಂಬರ್ತಾರ, ಮಾಡಿಸ್ತೀರಿ ನೀವ?
ಹಾ, ದಾವೂದ್ ಇಬ್ರಾಹಿಂನು ಕರ್ಕೊಂಡ್ ಬಂದ್ ಕಾರ್ಯಕ್ರಮ ಮಾಡ್ತೀರಿ ನೀವು, ಚೀಫ್ ಗೆಸ್ಟ್ ಆಗಿ ಹೋಗ್ತೀರಿ?
ಮಾಡ್ತೀರಿ ನೀವು?
ಕರ್ಕೋತೀರಿ
ಸಾಧ್ಯನೇ ಇಲ್ಲ ಸರ್,
ಅಲ್ಲ,
ಮತ್ತೆ
ಸಾಧ್ಯ
ಹೌದ್ರಿ, ಮತ್ತೆ ನೀವು
ನೀವು ಯಾರು ಕರ್ಸ್
ಮಾಡ್ಸಕತ್ತೀರಲ್ಲ ನೀವು
ಈಗ ಸೂಲಿಬೆಲೆ ಅವ್ರ ಮೇಲೆ 108 ಕೇಸ್ ಅದಾವು. ಅವ್ರ ಎನ್ಕ್ವೈರಿ ಮ್ಯಾಗ ಅದಾವ, ಕ್ರಿಮಿನಲ್
ಕ್ರಿಮಿನಲ್ ಕೇಸ್ ಅದಾವ.
ಅಂತ ಕರೆಸ್ ಮಾಡೋದ.
ಕೇಸಸ್ ಅದಾವ ಅವ್ರ ಮೇಲೆ.
ಆಯ್ತು,
ನೀವು ವಿದ್ಯಾರ್ಥಿಗಳಿಗೆ ಏನ್ ಪರಿಣಾಮ ಬೀರ್ತದ್ರ ಮೇಲೆ?
ಸರ್, ಅದನ್ನು ಹೇಳ್ತೀನಿ ಸರ್ ನಾನು.
ಹಾ, ಹೇಳ್ರಿ.
ಅವಂದ್ ಏನ್ ಕಾಂಟ್ರಿಬ್ಯೂಷನ್ ಐತೆ ಹೇಳ್ರಿ.
ನಾವು ಅವ್ರನ್ನ ಕರ್ಸುವಂತ ಅವ್ರನ್ನ ಕರ್ಸೋದು
ಅಲ್ರಿ, ವಿದ್ಯಾ ಡಿ ಸ್ಟೂಡೆಂಟ್ ಡೀನ್ ನೀವು ಇರ್ತೀರಿ, ನಿಮ್ಗೆ ಹೇಳ್ಬೇಕು. ನೀವು VC ಕೇಳ್ರಿ, ಸ್ಟೂಡೆಂಟ್ ಡೀನ್ ಇದ್ದವರು VC register ಹೇಳ್ಬೇಕು.
ಸರ್, ಅದೇ ಅದೇ
ಇವ್ರ ಗಮನಕ್ಕಿಲ್ದಂಗ ಆಗೋದಿಲ್ಲ.
VC register.
Sir, sir ನಮ್ ಗಮನಕ್ಕಿದೆ ಅದು.
ಹಾ,
ಮತ್ತ ಅವ್ರಿಗೊಂದ್ ಸ್ವಲ್ಪ ತಿಳುವಳಿಕೆ ಇರಂಗಿಲ್ಲ, ಯಾರನ್ನ ಕರ್ಸ್ಬೇಕು ಯಾರನ್ನ ಬಿಡ್ಬೇಕು ಅಂತೇಳಿ.
ಈಗ ಹೇಳ್ತೀರಲ್ಲ ನೀವ ಮಾಡಾಕತ್ತೀರಿ,
ಮಾಡಿದ್ದಾರೆ
ಆಯ್ತ್ ಬಿಡ್ರಿ.
ಡಿಸ್ಕಷನ್ ಮಾಡಾಕತ್ತೀರಿ.
ಅವೇನ ಸುಲಿಬೆಲೆ ಏನ ಸೈಂಟಿಸ್ಟ ಏನ
ಸರ್, ಸೈಂಟಿಸ್ಟ್ ಅಲ್ಲ
ಏನ್ ಪ್ರಗತಿಪರ ರೈತನ?
ಎಲ್ಲ ಹೊಲ್ದಾಗ ಏನ ರೈತ ಅಲ್ಲ?
ಸರ್. ಸರ್, ಅಲ್ಲಿ ಏನು ಅವರು
ನೀವು ಬೀಯಿಂಗ್ ಡೀನ್ ನೀವು ಅವ್ರನ್ನ ಹೆಂಗ್ ಇದನ್ ಮಾಡ್ತೀರಿ?
ಅಲ್ಲಿ ನಾಳೆ ನೀವು ವಿದ್ಯಾರ್ಥಿಗಳಿಗೆ ಏನ್ ಪರಿಣಾಮ ಬೀರ್ತದೆ?
ವಿದ್ಯಾರ್ಥಿಗಳಿಗೆ ನಾಲೆಜ್ ಇರೋದಿಲ್ಲ.
ನೀವು
ಒಬ್ಬ
ವಿದ್ಯಾರ್ಥಿಗಳು ಸಂದೇಶ ಕೊಡಬೇಕು.
ಅಲ್ಲ, ಇವ್ರೆಲ್ಲ ಡಮ್ಮಿ ರೀ, ಅವನ್ನ ಕರ್ಸ್ರಿ ವಿಸಿನ.
ಪೊಲೀಸರು ಒಬ್ಬರು ತಡ್ರಿ, ಒಬ್ಬರು ಪೊಲೀಸರು ರೌಡಿ ಶೀಟರ್ ಗಡಿ ಬಾರ್ ಮಾಡಿರ್ತಾರ, ಅವನ್ ತಗೊಂಬಂದ್ ಗೆಸ್ಟ್ ಮಾಡಕ್ ಬರ್ತೈತಿ ನಿಮ್ಗೆ?
ಸರ್ ಇಲ್ಲ.
ಯಾವ್ದು ಸತ್ಯ ಯಾವ್ದು ಚಲೋ ಇರ್ತೈತೆ ನೋಡ್ಬೇಕು.
ಕೋಮುವಾದಿ PL ಪಾಟೀಲ್ಗೆ,
ಧಿಕ್ಕಾರ, ಧಿಕ್ಕಾರ,
ಕರ್ಕೊಂಬಂದ್ ಇದು ಮಾಡ್ಬೇಕು ನೀವು ಅದನ್ನ.
ಕೋಮುವಾದಿ PL ಪಾಟೀಲ್ಗೆ, ಕೋಮುವಾದಿ
ಧಿಕ್ಕಾರ, ಧಿಕ್ಕಾರ,
ಇಂದ ಬಂದ್ ಮಾಡಿದ್ರೆ ಚಲೋ, ಇಲ್ಲ
PL Patil ಇಲ್ಲಿ ಬರಬೇಕು.
ಧಿಕ್ಕಾರ,
ಇಲ್ಲಿ
ಅಂದ್ರೆ ಎಲ್ಲ ಕಡೆ
ಧಿಕ್ಕಾರ.
ಬಂದು
ಹೋಗಿದ್ದೇವೆ.
ಅಲ್ಲ,
ಕ್ಲಾರಿಫಿಕೇಶನ್ ಕೊಡ್ಬೇಕು.
ಏನ್ ಮಾಡಿ ಬೇಕು ನಮಗೆ
ಅದೆಲ್ಲ ಇಲ್ಲ.
VC ಬರಕ್ ಹೇಳ್ರಿ ಇಲ್ಲಿ.
VC ಬರಕ್ ಹೇಳ್ರಿ ಇಲ್ಲಿ. VC ಬರ್ಲಿ, ಅಪಾಲಜಿ ಕೇಳಬೇಕು.
ಅಪೋಲಜಿ ಕೇಳಿ ಬಂದ ಎಲ್ಲ ಮೆಸೇಜ್ ಮಾಡಿದ್ರೆ ಏನ ಒಂದ್ ಮೆಸೇಜ್ ಉತ್ತರ ಇಲ್ಲ.
ಕರೀರಿ ಅವ್ರಿಗೆ ಇಲ್ಲಿ.